ಸಾಬ್ರು ಸಾಬ್ರು ಅಂತ ಹೇಳಿ ಹೇಳಿ ಹೊಡೆದ್ರು ಸರ್, ನನ್ನ ಮಗನನ್ನ ನನ್ನ ಕಣ್ಣು ಮುಂದೆಯೇ ಹೊಡೆದ್ರು, ಒಬ್ಬನನ್ನ ಅವರೆಲ್ಲ ಸೇರ್ಕೊಂಡು ಹೊಡೆದು ಬಿಟ್ರು ಸರ್. ಹಲ್ಲೆಗೊಳಗಾದ ಮುಸ್ಲಿಂ ವ್ಯಕ್ತಿ ಏನಿದ್ದಾರೆ ಅವರ ತಾಯಿ ಈ ಅಳಲನ್ನ ತೋಡ್ಕೊಂಡಿದ್ದಾರೆ. ಸರ್, ಸಾಬ್ರು ಸಾಬ್ರು ಅಂತ ಹೇಳಿ ಹೇಳಿ ಹೊಡೆದ್ರು ಸರ್, ಅದು ಒಬ್ಬನೇ ವ್ಯಕ್ತಿಗೆ ಇದ್ದವರೆಲ್ಲ ಸೇರಿ ಹೊಡೆದಿದ್ದಾರೆ ಅನ್ನುವಂಥದ್ದನ್ನ ಸೊ ವ್ಯಕ್ತಿಯ ತಾಯಿ ಏನಿದ್ದಾರೆ ಅವರ ಅಳಲನ್ನ ತೋಡ್ಕೊಂಡಿದ್ದಾರೆ. ಒಬ್ಬನನ್ನ ಅವರೆಲ್ಲ ಸೇರ್ಕೊಂಡು ಹೊಡೆದಿದ್ದಾರೆ. ಸೊ ಹಲ್ಲೆಗೊಳಗಾದ ಮುಸ್ಲಿಂ ವ್ಯಕ್ತಿಯ ತಾಯಿ ಅವರ ಅಳಲನ್ನ ತೋಡ್ಕೊಂಡಿದ್ದಾರೆ.
ಇತ್ತು. ಇವ್ರು ಯಾರೋ ಕಾರು ಆ ಸೈಡು ಲಾರಿ ಬರ್ತಾ ಇತ್ತು, ನಮ್ ಕಾರು ಮುಂದೆ ಬರ್ತಾ ಇತ್ತು. ಇವ್ರು ಯಾರೋ ಕಾರ್ ತಗೊಂಡ್ ಬಂದು, ಇವ್ರು ಯಾರೋ ಗೊತ್ತಿಲ್ಲ ನಮ್ಗೆ. ಅಂದ್ರೆ ಅವರು ಕುಡ್ದಿದ್ರು ಏನೋ, ಕಣ್ಣೆಲ್ಲ ಕೆಂಪಾಗಿತ್ತು ಸರ್ ಅವ್ರದ್ದು. ಅವ್ರು ಬರ್ತಾ ಬರ್ತಾ ನಮ್ ಕಾರಿಗೆ ಟಚ್ ಹಾಕಕ್ ಬಂತು. ಇನ್ನು ನಮ್ಮ ಮಗ ಏನ್ ಹೇಳ್ದ, ಸೈಡ್ಗೆ ಹೋಗಿ ಸರ್ ಅಂದ. ಇಷ್ಟೇ ಮಾತು ಸರ್. ಇಲ್ಲ ಅವ್ರು ಓವರ್ಟೇಕು ಮಾಡ್ಲಿಲ್ಲ, ಇಲ್ಲ ಅವ್ರು ಟಚ್ಚು ಆಗ್ಲಿಲ್ಲ ಗಾಡಿ, ಯಾರ್ದು ಏನು ತಪ್ಪಿಲ್ಲ. ನಮ್ಮ ಮಕ್ಳು ಏನ್ ಮಾಡಿ ಏನೋ ನಿಲ್ಸ ನಿಲ್ಸೋ ಕಾರ್ ಅಂದ್ರಲ್ಲ, ಮಕ್ಳು ನಿಲ್ಸಿದ್ರು ಸರ್ ಕಾರ್. ಕಾರ್ ನಿಲ್ಸಿದ ತಕ್ಷಣ ನನ್ ದೊಡ್ಡ ಮಗ ಕಾರ್ ನಡೆಸ್ತಾನೆ, ಚಿಕ್ಕ ಮಗನ್ಗೆ ಬಂದಿದ್ದೆ ನಾಲ್ಕು ಜನ ಸೇರ್ಕೊಂಡು ಹೊಡೆದ್ಬಿಟ್ರು. ಅವ್ನ್ ಹೊಡಿತಾರಲ್ಲ ಅಂತ ಹೇಳಿ ಹೇ ಬಿಟ್ರು ಅಂತ ಇದ್ ಮಾಡ್ದೆ, ಕೆಳಗಡೆ ಬಿಟ್ಬಿಟ್ಟ. ಡ್ರೈವರ್ ನಡೆಸ್ತಾ ಇದ್ನಲ್ಲ ಅವನ್ಗೂ ಹೇಳ್ಕೊಂಡ್ರು. ಆಮೇಲೆ ನಮ್ ನಾದಿನಿ ಯಜಮಾನ್ರು ಅವ್ರಿಗೂ ಹೇಳ್ದು, ಮೂವರ್ಗೂ ಬಾಯಲ್ಲಿ ರಕ್ತ ಕೆಳಗಡೆ ಬಿದ್ದದ್ರು. ನಾನು ಯಾಕ್ರ ಹೊಡಿತಾ ಇದ್ದೀರಾ ಅಂತ ಹೇಳಿ ನಾನು ಹೋದ್ರೆ ಎತ್ತಿದೆ ಹಿಂಗ್ ಹೊಡೆದ ನನ್ಗೆ. ಅವ್ನು ಎಮ್ ಎಲ್ ಎ ಅಂತೆ ಅವ್ನು ಯಾರೋ ಅವನು ಹೊಡ್ದ ನನ್ಗೆ. ಸಾಬ್ರು ನನ್ ಮಕ್ಳು ಹೊಡೆಯೋ ಎಲ್ಲಾರು ಸೇರ್ಕೊಂಡು ಅಂತ ಹೇಳಿ ನಾಲ್ಕು ಜನ ಸೇರ್ಕೊಂಡು ಹೊಡ್ತಾ ಇದ್ದಾರೆ ಸರ್.
ಸಾಬ್ರೆ, ನೀನು ಭಾರತದಲ್ಲಿಲ್ಲ, ಭಾರತದಲ್ಲಿ ಹುಟ್ಟಿಲ್ಲ ನಾವು.
ನಾಲ್ಕು ಜನ ಸೇರ್ಕೊಂಡು ಹೊಡೆದಿರೋದು, ಸೇರ್ಕೊಂಡು ಹೊಡೆದಿ ಸರ್.
ಅವ್ನು ಯಾವ ಎಮ್ ಎಲ್ ಎ?
ಏನ್ ಹೇಳ್ತಾರೆ, ನಾನ್ ಹೇಳ್ದೆ ಹೆಂಗೋ ಲೇಡೀಸ್ ಮೇಲೆ ನಿಮ್ಗೆ ಕೈ ಎತ್ತಕ್ಕೆ ನಿಮ್ಗೆ ಧೈರ್ಯ ಐತೆ, ಹೆಂಗೋ ಎತ್ತಿದಾಗ ನನ್ ಕೆಳಗಡೆ ಬಿದ್ದೋದೆ, ನನ್ಗೆ ಕಾಲ್ಗೆ ಕೈಗೆ ಎಲ್ಲ ಏಟಾಯ್ತು ನನ್ಗೆ. ಆಮೇಲೆ ಪಬ್ಲಿಕ್ ಎಲ್ಲ ಸೇರ್ಕೊಂತು, ನನ್ ಚಿಕ್ಕ ಮಗನು ಕೆಳಗಡೆ ಬಿದ್ದೋಗನೆ, ದೊಡ್ಡ ಮಗನು ಕೆಳಗಡೆ ಬಿದ್ದೋಗನೆ, ನಮ್ ನಾದಿ ಯಜಮಾನದು ಹಲ್ಲೆಲ್ಲ ಗಿದ್ ಬಿದ್ದೋಗೈತೆ. ಗನ್ ತಗೊಂಡ್ ಆಮೇಲೆ ಯಾಕೋ ಹೊಡಿತಿದ್ ನೀನು ಅಂತ ಅವನು ಬಾಡಿ ಗಾರ್ಡ್ ಅಂತೆ ಅವ್ನಿಗೆ ಕೇಳಿದ್ರೆ ಗನ್ ತಗೊಂಡ್ ನನ್ ಶೂಟ್ ಮಾಡಕ್ ಬಂದವನೇ ಅವನು. ನನ್ ಶೂಟ್ ಮಾಡೋ ಶೂಟ್ ಮಾಡೋ ಹೆಂಗ್ ಮಾಡ್ತೀಯ ಮಾಡು ಅಂತ ಕೇಳ್ದೆ ನಾನು. ಹಿಂದೆ ಹೊಂಟೋದ.